Akashvani. ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ. ಚುನಾವಣಾ ಪರ್ವ ದೇಶದ ಗರ್ವ. ಶ್ರೋತೃಗಳೇ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಎಸ್ ನಟರಾಜ್ ಅವರು. ಜಂಟಿ ನಿರ್ದೇಶಕರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ ಮೇಡಮ್.
ನಿನ್ನೆ ನಮ್ಮ ಈ ಸರಣಿಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮತದಾನ ಮಾಡುವುದಕ್ಕೆ ವಿಕಲಚೇತನರಿಗೆ ಇರುವಂತಹ ಸೌಲಭ್ಯಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ರಿ. ಮತ್ತೊಂದಿಷ್ಟು ಮಾಹಿತಿ ಯಾವುದೋ ಹೇಳಬೇಕಾಗಿತ್ತು, ಮರ್ತ್ವಿ ಅಂತ ತಾವು ನೆನಪಿಸ್ಕೊಳ್ತಾ ಇದ್ರಿ.
ಹಾಂ ಮೇಡಮ್, ಹಾಂ
ಮುಖ್ಯವಾಗಿ ಕೆಲವೊಂದು ಆ್ಯಪ್ಗಳನ್ನು ವಿಕಲಚೇತನರಿಗಾಗಿಯೇ ವಿಶೇಷವಾಗಿ ಮಾಡಿದ್ದಾರೆ ಚುನಾವಣಾ ಆಯೋಗ ಅಂತ ತಾವು ಹೇಳ್ತಾ ಇದ್ರಿ. ಆ ಒಂದು ಆ್ಯಪ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತು ಆರಂಭದಲ್ಲೇ ಮಾತಾಡೋಣ.
ಹೌದು ಮೇಡಮ್. ಈ ನಮ್ಮ ಚುನಾವಣಾ ಆಯೋಗದಿಂದ ನಮ್ಮ ವಿಕಲಚೇತನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅನೇಕ ಆ್ಯಪ್ಗಳನ್ನು ಬಿಡಲಾಗಿದೆ. ಅದರಲ್ಲೂ ಭಾಳ ಮುಖ್ಯವಾಗಿ ಚುನಾವಣಾ ವೆಬ್ಸೈಟ್ ಏನಿದೆ ceo.karnataka.gov.in ಅಂತಕ್ಕಂಥ ಒಂದು ವೆಬ್ಸೈಟ್ ಇದೆ.
ceo.karnataka.gov.in ಈ ವೆಬ್ಸೈಟ್ಗೆ ಮೊದಲು ಹೋಗಬೇಕು.
ಈ ವೆಬ್ಸೈಟ್ಗೆ ಹೋದ ಕೂಡಲೇ ಅಲ್ಲಿರ್ತಕ್ಕಂಥ ಸಾಕಷ್ಟು ಆ್ಯಪ್ಗಳ ಮಾಹಿತಿಯನ್ನು ಅದು ಕೊಡ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಮಗೆ ವಿಕಲಚೇತನರಿಗೆ ಸಂಬಂಧಪಟ್ಟಂತೆ 1950 ವಿಕಲಚೇತನರು ಮತ್ತು ಇತರೆ ಮತದಾರರು ಸಹ ಒಳಗೊಂಡಂತೆ ಅವ್ರಿಗೇನು ಸಹಾಯ ಬೇಕು ಎಲ್ಲ ಮಾಹಿತಿಗಳು ಇದರಲ್ಲಿ ಸಿಗ್ತವೆ. ಎರಡನೇದಾಗಿ ವೋಟರ್ಸ್ ಹೆಲ್ಪ್ಲೈನ್ ಅಂತಕ್ಕಂಥ ಮತ್ತೊಂದು ಒಂದು ಆಪ್ ಸಿಗುತ್ತೆ. ಈ ವೋಟರ್ಸ್ ಹೆಲ್ಪ್ಲೈನ್ ಆಪ್ನಲ್ಲಿ ಮತದಾರರಿಗೆ ಸಂಬಂಧಪಟ್ಟಂಥ ಸೇವೆಗಳು, ಅಂದರೆ ಅವರು ಯಾವ ಮತಕ್ಷೇತ್ರಕ್ಕೆ ಬರ್ತಾರೆ, ಯಾವ ಮತಗಟ್ಟೆ ಬರ್ತದೆ, ಎಲ್ಲ ಮಾಹಿತಿಗಳು ಸಹ ಅವರಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಈ ವೋಟರ್ಸ್ ಹೆಲ್ಪ್ಲೈನಲ್ಲಿ ತೆಗೆದುಕೊಳ್ಬೋದು. ಮೂರನೇದಾಗಿ ಸಕ್ಷಮ ಆಪ್ ಅಂತಿದೆ. ಈಗಾಗಲೇ ನಾವು ಹೇಳಿದಾಗೆ ಸಕ್ಷಮ ಆಪ್ನಲ್ಲಿ ವಿಕಲಚೇತನರಿಗೆ ಅವ್ರಿಗೇನಾದರೂ ಗಾಲಿ ಕುರ್ಚಿ ಅಗತ್ಯ ಇದ್ರೆ ಅದನ್ನು ರಿಕ್ವೆಸ್ಟ್ ಮಾಡಲಿಕ್ಕೆ ಅದರಲ್ಲಿ ಅವಕಾಶ ಇದೆ. ಈ ನಮ್ಮ ಅಂಧ ಮತದಾರರಿಗೆ ಧ್ವನಿ ಸಹಾಯ ಅಗತ್ಯ ಇದ್ರೆ ಧ್ವನಿ ಮುಖಾಂತರ ಅಂಧರಿಗೆ ಏನೆಲ್ಲ ಸೌಲಭ್ಯಗಳಿವೆ ಅಂತಕ್ಕಂಥದ್ದನ್ನು ಹೇಳ್ತದೆ. ಹಾಗೆಯೇ ಶ್ರವಣದೋಷವುಳ್ಳವರಿಗೆ ಮಾತಿನ ಮುಖಾಂತರ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋಗಳ ಮುಖಾಂತರ ಮಾಹಿತಿಗಳು ಕೊಡ್ತಕ್ಕಂಥ ಸಕ್ಷಮ ಆಪಲ್ಲಿ ಅವಕಾಶಗಳಿದ್ದಾವೆ.
ಹಾಂ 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 ಹಾಂ
ಜೊತೆಗೆ ಒಂದು KYC app ಅಂತಿದೆ, ಅಂದರೆ ನೋ your candidates ಅಂತಕ್ಕಂಥದ್ದು KYC ಅಂತ, ಅದನ್ನು ಸಹ ಉಪಯೋಗಿಸ್ಕೊಂಡು ಅವ್ರು ನೋಡ್ಕೊಳ್ಬೋದು. ಜೊತೆಗೆ ಏನಾದರೂ ದೂರುಗಳಿಗೆ ಸಂಬಂಧಪಟ್ಟಂತೆ, ಚುನಾವಣಾ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ CVigil ಅಂತಕ್ಕಂಥ ಒಂದು ಆಪ್ ಇದೆ. ಇವುಗಳನ್ನು ಸಹ ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶಗಳಿದ್ದಾವೆ,
ಅಂದರೆ ಸುಗಮವಾಗಿ ಚುನಾವಣೆ ನಡಿಬೇಕು ಮತ್ತು ನ್ಯಾಯಸಮ್ಮತವಾಗಿ ನಡಿಬೇಕು ಅಂತ ಚುನಾವಣಾ ಆಯೋಗ ಇಷ್ಟೆಲ್ಲ ಆ್ಯಪ್ಗಳ ವ್ಯವಸ್ಥೆಯನ್ನು ಮಾಡಿದೆ. ಸಾರ್ವಜನಿಕರು ಇದರ ಉಪಯೋಗವನ್ನು ಪಡ್ಕೋಬೇಕು. ಮುಖ್ಯವಾಗಿ ವಿಕಲಚೇತನರು ತಮಗೇನಾದರೂ ಗಾಲಿ ಕುರ್ಜಿ ಬೇಕು ಅಥವಾ ಮನೆಯಿಂದ ಬರುವುದಕ್ಕೆ ಸಾರಿಗೆ ವ್ಯವಸ್ಥೆ ಬೇಕು ಅಂದರೆ ಅವರು ಕೂಡ ಈ ನಿಮ್ಮ ಸಕ್ಷಮ್ ಆ್ಯಪ್ಗೆ ಹೋಗಿ ತಮ್ಮ ಬೇಡಿಕೆಯನ್ನು ಸಲ್ಲಿಸಬಹುದು.
ಸಲ್ಲಿಸಬಹುದು.
ಇನ್ನು ನಮ್ಮ ಹಿರಿಯ ನಾಗರಿಕರು ಸಾಕಷ್ಟು ವರ್ಷದಿಂದ vote ಮಾಡ್ಕೊಂಡು ಬಂದವರು. ಈಗ ವಯಸ್ಸಾದ ಕಾರಣ ಅವ್ರಿಗೆ vote ಮಾಡೋದಕ್ಕೆ ಎಲ್ಲೋ ಸ್ವಲ್ಪ ತೊಂದರೆ ಉಂಟಾಗ್ತಾ ಇರಬಹುದು. ಅವರು ಕೂಡ ಕೈ ಕೈ ಹಿಸ್ಕೋತಾ ಇದ್ದಾರೆ, ಅಯ್ಯೋ ನನ್ಗೆ vote ಮಾಡಕ್ ಆಗೋದಿಲ್ವಲ್ಲ ಅಂತ. ಆದ್ರೆ ಚುನಾವಣಾ ಆಯೋಗ ಜೊತೆಗೆ ನಿಮ್ಮ ಇಲಾಖೆ ಕೂಡ ಹಿರಿಯ ನಾಗರಿಕರಿಗೆ ಮನೆಯಿಂದಲೇ ಮತ ಚಲಾಯಿಸುವಂತಹ ಒಂದು ಅದ್ಭುತ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀರಾ. ಸಾಕಷ್ಟು ಹಿರಿಯರು ಈಗಾಗಲೇ ಮತ ಚಲಾಯಿಸಿ ಬಹಳ ಸಂತೋಷ ಪಟ್ಟಿದ್ದಾರೆ. ಇನ್ನು 26ನೇ ತಾರೀಕು ನಡೆಯುವಂತಹ ಚುನಾವಣೆಗೆ ಈಗಾಗಲೇ ಮನೆಯಿಂದ ಮತ ಚಲಾಯಿಸುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಅದು ಅಭಿವೃದ್ಧಿಯಲ್ಲಿ ಇದೆ. ಇನ್ನು ಮೇ 7ನೇ ತಾರೀಕು ನಡೆಯುವಂತಹ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದ್ರೆ, ಅದು ಎರಡನೇ ಹಂತದ ಚುನಾವಣೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ, ಅಲ್ಲಿ ಹಿರಿಯ ನಾಗರಿಕರಿಗೆ ಮನೆಯಿಂದಲೇ ಮತದಾನ ಮಾಡುವಂತಹ ಪ್ರಕ್ರಿಯೆ ಇನ್ನ ಆರಂಭವಾಗಬೇಕಿದೆ. ಹಾಗಾಗಿ ಆ ಬಗ್ಗೆ ಒಂದಿಷ್ಟು ನಮ್ಮ ಮಾಹಿತಿಯನ್ನು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಕೊಡೋಣ. ಯಾವ ರೀತಿ ಈಗ ಹಿರಿಯ ನಾಗರಿಕರಿಗೆ ಮನೆಯಿಂದ ಮತದಾನ ಮಾಡೋದಕ್ಕೆ ಯಾರೆಲ್ಲ ಮನೆಗೆ ಹೋಗ್ತಾರೆ, ಯಾವಾಗ ತಿಳಿಸ್ತಾರೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಿ ಜಂಟಿ ನಿರ್ದೇಶಕರೇ.
ಆಗಲಿ ಮೇಡಮ್. ಮೇಡಮ್, ಈಗಾಗಲೇ ತಾವು ಹೇಳಿದ ಹಾಗೆ ಹಿರಿಯ ನಾಗರಿಕರಿಗೆ ಮನೆಯಿಂದ ಮತದಾನ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇಂದಿನ ಚುನಾವಣೆಗಳ ತನಕ 80 ವರ್ಷದ ನಂತರ ವಯಸ್ಸಾಗಿರ್ತಕ್ಕಂಥವರಿಗೆ ಮಾತ್ರ ಅವಕಾಶ ಇತ್ತು. ಈಗ ಅದನ್ನು ಮಾರ್ಪಾಡು ಮಾಡಿ 85 ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮನೆಯಿಂದ ಮತದಾನ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಬಟ್ ಎಲ್ಲರೂ ಮಾಡಬೇಕಂತಲ್ಲ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ 85 ವರ್ಷ ಮೇಲ್ಪಟ್ಟತಕ್ಕಂಥ ಮತದಾರರ ಪಟ್ಟಿಯನ್ನು ಚುನಾವಣಾ ಮತಗಟ್ಟೆ ಅಧಿಕಾರಿಗಳು BLOಗಳು ಪಟ್ಟಿ ಮಾಡಿಕೊಂಡು ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ 12D 12D ಅಂತ ಒಂದು ನಮೂನೆ ಇದೆ. ಆ ನಮೂನೆಯನ್ನು ಅವರಿಗೆ ವಿತರಿಸ್ತಕ್ಕಂಥ ವ್ಯವಸ್ಥೆ ಇದೆ. ಆ ನಮೂನೆಯನ್ನು ಅವರಿಗೆ ವಿತರಿಸುವಾಗ ಅವರಿಗೆ ನೀವು ಮನೆಯಿಂದ ಮತದಾನ ಮಾಡಲಿಕ್ಕೆ ಇಷ್ಟಪಡೋದಾದರೆ ನೀವು ಈ ನಮೂನೆಯನ್ನು ತುಂಬಿ ಕೊಡಿ, ಇಲ್ಲ ನೀವು ಮನೆಯಿಂದ ಮಾಡೋದಿಲ್ಲ ಮತಗಟ್ಟೆಗೆ ಬಂದು ಮತದಾನ ಮಾಡ್ತೀವಿ ಅಂತ ಹೇಳೋದಾದರೆ ಅದಕ್ಕೆ ತೊಂದರೆ ಇಲ್ಲ, ನೀವು ಅಲ್ಲಿಂದಲೇ ಅಲ್ಲೇ ಬಂದು ಮಾಡ್ಬೋದು ಅಂತಕ್ಕಂಥ ಮಾಹಿತಿಯನ್ನು BLOಗಳು ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯ ನಾಗರಿಕರಿಗೆ ತಿಳಿಸ್ತಾರೆ. ಅದಾದ ಮೇಲೆ ಒಂದೆರಡು ದಿವಸ ಸಮಯನೂ ಕೊಡ್ತಾರೆ ಅವರಿಗೆ, ತಕ್ಷಣವೇ ತುಂಬಿಸ್ಕೊಡ್ಬೇಕಂತಿಲ್ಲ ಅವರು. ಆ ಸಮಯವನ್ನು ತೆಗೆದುಕೊಂಡು ಅವರು ನಿರ್ಧಾರ ಮಾಡಬೇಕು. 2 ದಿವಸಗಳಾದಮೇಲೆ ಮತ್ತೆ ನಮ್ಮ BLOಗಳು ಅವ್ರ ಮನೆ ಹತ್ರ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಅವರು ಮನೆಯಿಂದ ಮತದಾನ ಮಾಡೋದಾದ್ರೆ ಒಪ್ಪಿಗೆ ಪತ್ರ ಅಂದರೆ 12D ಅನ್ನು ಕೊಡಬೇಕು ಅವರು. ಆ ಇನ್ಫಾರ್ಮೇಶನ್ ಅನ್ನು ಅವರು ಸಂಬಂಧಪಟ್ಟಿರ್ತಕ್ಕಂಥ ಚುನಾವಣಾಧಿಕಾರಿಗಳಿಗೆ BLOಗಳ ಮುಖಾಂತರ, ಅದಕ್ಕೂ ಸಹ ಒಂದು ಆಪ್ ಇದೆ, ಆಪ್ ಮುಖಾಂತರನೇ ಅವರು ಕೊಡ್ತಾರೆ. ಆ ಒಂದು ಆಪನ್ನು ಉಪಯೋಗಿಸ್ಕೊಂಡವರು ಎಲೆಕ್ಟ್ ಒನ್ ಅಂತೇಳಿ ಒಂದು ಆಪ್ ಇದೆ, ಅದಕ್ಕೆ ಆ ಆಪ್ ಮುಖಾಂತರ ಅವರು ಇನ್ಫಾರ್ಮೇಶನ್ ಅನ್ನ ನಮ್ಮ ಚುನಾವಣಾ ಅಧಿಕಾರಿಗಳಿಗೆ ಕೊಡ್ತಾರೆ. ಆ ಪ್ರಕಾರವಾಗಿ ಎಷ್ಟು ಜನರು ಎನ್ರೋಲ್ ಮಾಡ್ಕೊಂಡಿದ್ದಾರೆ ಅಷ್ಟು ಜನರ ಪಟ್ಟಿಯನ್ನ ತಯಾರಿಸಿಕೊಂಡು ತದನಂತರ ಅವರಿಗೆ 3 ದಿನಗಳ ಅವಕಾಶವನ್ನ ಕೊಡ್ತೇವೆ. ಮನೆ ಮನೆಗೆ ಮತ್ತೆ ಹೋಗಿ ಯಾರೆಲ್ಲ ಹೋಗ್ತಾರೆ ಮನೆ ಮನೆಗಳಿಗೆ ಅಂತ ಹೇಳಿದ್ರೆ, ಒಬ್ಬರು ಸಂಬಂಧಪಟ್ಟಿರ್ತಕ್ಕಂಥ ಚುನಾವಣಾ ಅಧಿಕಾರಿ, ಒಬ್ಬರು ಮತಗಟ್ಟೆ ಅಧಿಕಾರಿ, ಒಬ್ಬರು ಮೈಕ್ರೋ ಅಬ್ಸರ್ವರ್ ಅಂತ, ಮತ್ತು ಒಬ್ಬರು ಪೊಲೀಸ್ ಅಧಿಕಾರಿ, ಜೊತೆಗೆ ಒಬ್ಬರು ವಿಡಿಯೋಗ್ರಾಫರ್, ಒಟ್ಟು 5 ಜನರ ತಂಡ ಆ ಒಂದು ಮನೆಗೆ ಹೋಗ್ತದೆ. ಏನು ಮತಗಟ್ಟೆಯಲ್ಲಿ ಮತದಾನ ಮಾಡ್ತಾರೆ ಅದೇ ಸಿಸ್ಟಮ್ ಇರ್ತದೆ ಇಲ್ಲಿ ಸಹ.
ಅಂದ್ರೆ EVM ಕೂಡ ತಗೊಂಡು ಹೋಗ್ತೀರಾ ನೀವು ಅಲ್ಲಿಗೆ?
ವಿಡಿಯೋಗ್ರಾಫರ್ ಇದು ಮನೆಯಿಂದ ಮತದಾನ ಮಾಡಬೇಕಾದ್ರೆ ನಾವು ಬ್ಯಾಲೆಟ್ ಪೇಪರಲ್ಲಿ ಮತದಾನ ಮಾಡ್ತಕ್ಕಂಥದ್ದು. ಯಾರೆಲ್ಲ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ಅವರ ಒಂದು ಬ್ಯಾಲೆಟ್ ಪೇಪರ್ನ ತೆಗೆದುಕೊಂಡೋಗಿ ಗೌಪ್ಯ ಮತದಾನವನ್ನು ಮಾಡಿಸಿ ಅಲ್ಲೇ ಬಾಕ್ಸ್ ತೆಗೆದುಕೊಂಡೋಗಿ ಸೀಲ್ಡ್ ಬಾಕ್ಸ್, ಆ ಬಾಕ್ಸ್ ಒಳಗಡೆ ಅವರ ಮತಪತ್ರವನ್ನು ಹಾಕಿಸ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ.
ಅಂದ್ರೆ ಸಂಪೂರ್ಣ ಏನು ಪ್ರಕ್ರಿಯೆ ನಡೆಯುತ್ತೆ ಮನೆಯಿಂದ ಮತದಾನ ಮಾಡುವುದು, ಅದು ಸಂಪೂರ್ಣವಾಗಿ ಚಿತ್ರೀಕರಣವಾಗುತ್ತೆ.
ಚಿತ್ರೀಕರಣವಾಗುತ್ತೆ.
ಹಾಂ ಹಾಂ
ಎಕ್ಸೆಪ್ಟ್ ಅವರ ಮತ ಯಾರಿಗೆ ಮಾಡ್ತಾರೆ ಅಂತಕ್ಕಂಥದ್ದು ಹೊರತುಪಡಿಸಿ ಉಳಿದ ಎಲ್ಲವೂ ಸಹ ಅಲ್ಲಿ ಚಿತ್ರೀಕರಣ ಆಗ್ತದೆ. ಈ ವ್ಯವಸ್ಥೆ ಇದೆ. ಮತ್ತೆ ಮತ ಮಾಡಿಸ್ಕೊಳ್ಳಿಕ್ಕೆ ಹೋದ ಸಂದರ್ಭದಲ್ಲೂ ಸಹ ಸಿಗದೇ ಇದ್ರೆ, ಒಂದು ವೇಳೆ ಆಸ್ಪತ್ರೆಗೆ ಹೋಗಿರ್ತಾರೆ, ತುರ್ತಾಗಿ ಏನೋ ಬೇರೆ ಕಡೆ ಹೋಗಿರ್ತಾರೆ ಅಂತ ಸಂದರ್ಭದಲ್ಲಿ ಸಿಗದೇ ಇದ್ರೆ, ಎರಡನೇ ಬಾರಿ ಇಂಥ ದಿನಾಂಕದಂದು ಮತ್ತೆ ನಾವು ಬರ್ತೀವಿ, ಆ ದಿವಸ ತಾವು ಮನೇಲಿ ಇರಬೇಕು ಅಂತಕ್ಕಂಥ ಒಂದು ನೋಟಿಸನ್ನು ಮನೆಯವರಿಗೆ ಮತ್ತು ಮನೆಯ ಮುಂಭಾಗದಲ್ಲಿ ಅಂಟಿಸಿ ಬರಲಿಕ್ಕೆ ಅವಕಾಶ ಇದೆ. ನಿಗದಿಪಡಿಸಿರ್ತಕ್ಕಂಥ ದಿನಾಂಕದಂದು ಮತ್ತೆ ಹೋಗಿ ಅವ್ರ ಕಡೆಯಿಂದ ಮತವನ್ನು ಮಾಡಿಸ್ಕೊಂಡು ಬರ್ತಕ್ಕಂಥ ಅವಕಾಶ ಇದೆ. ಅದಾಗಿಯೂ ಅವರು ಬರದೇ ಇದ್ರೆ ಮತಗಟ್ಟೆಗೆ ಬಂದು ಅಥವಾ ಮತದಾನ ಮಾಡಲಿಕ್ಕೆ ಅವಕಾಶ ಇಲ್ಲ, ಅದರಿಂದ ವಂಚಿತರಾಗ್ಬಿಡ್ತಾರೆ.
ಹಾಂ ಹಾಂ
ಆದ ಕಾರಣ ನನ್ನ ಮನವಿ ಏನಂತ ಹೇಳಿದ್ರೆ, ಯಾರ್ಯಾರು ಮನೆಯಿಂದ ಮತದಾನ ಮಾಡಲಿಕ್ಕೆ ತಾವು ಟ್ವೆಲ್ ಕೊಟ್ಟಿದ್ದೀರಾ ಅಥವಾ ಒಪ್ಪಿಗೆ ಪತ್ರ ಕೊಟ್ಟಿದ್ದೀರಾ, ದಯಮಾಡಿ ಮತಗಟ್ಟೆ ಅಧಿಕಾರಿಗಳೆಲ್ಲ ನಮ್ಮ ಮನೆಗೆ ಬಂದ ಸಂದರ್ಭದಲ್ಲಿ ಮನೆಯಲ್ಲಿದ್ದು ಮತವನ್ನು ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತಕ್ಕಂಥ ಮನವಿ ನನ್ನ ಮುಖಾಂತರ ಕೊಡ್ತಾ ಇದ್ದೇನೆ.
ಎಂಥ ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದೆ ನಮ್ಮ ಚುನಾವಣಾ ಆಯೋಗ, ಎಷ್ಟೊಂದೆಲ್ಲ ವ್ಯವಸ್ಥೆಯನ್ನು ಮಾಡಿದೆ, ಬಹಳ ಸಂತೋಷ. ಇನ್ನು ಕೆಲವು ಹಿರಿಯ ನಾಗರಿಕರು, ಇಲ್ಲ ನನಗೆ ಮತಗಟ್ಟೆಗೆ ಬಂದು ಮತ ಚಲಾಯಿಸ್ತೀನಿ ನಾನು, ಆಗುತ್ತೆ, ಅಲ್ಲಿರುವಂತಹ ಒಂದು ಆ ವಾತಾವರಣನ ನಾನು ನೋಡಬೇಕು ಅಂತ ಆಸೆ ಪಟ್ಟರೆ ಅವರು ಕೂಡ ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸಬಹುದು. ಆದರೆ ಕೆಲವೊಂದು ಹಿರಿಯ ನಾಗರಿಕರಿಗೆ ಅವ್ರಿಗೂ ಕೂಡ ನಡೆಯೋಕ್ಕಾಗೋದಿಲ್ಲ, ಅಥವಾ ಅಲ್ಲಿ ಬಂದು ಸರತಿ ಸಾಲಿನಲ್ಲಿ ನಿಲ್ಲೋದಕ್ಕೆ ಆಗೋದಿಲ್ಲ, ಅಂಥವ್ರಿಗೂ ಕೂಡ ನೀವು ಮತಗಟ್ಟೆಯಲ್ಲಿ ಏನಾದರೂ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀರಾ?
ಖಂಡಿತವಾಗಿ ಮಾಡಿಕೊಡ್ತಾ ಇದ್ದೀವಿ ಮೇಡಮ್. ಈಗ ಸ್ವಲ್ಪ ಮಟ್ಟಿಗೆ ಊರುಗೋಲು ಇಟ್ಕೊಂಡು ಬರ್ತಕ್ಕಂಥವ್ರು, ಸ್ವಲ್ಪ ಮಟ್ಟಿಗೆ ವೀಲ್ ಚೇರಲ್ಲಿ ಬರ್ತಕ್ಕಂಥವ್ರು, ಈ ಥರದೆಲ್ಲ ನಮ್ಮ ಹಿರಿಯ ನಾಗರಿಕರಿದ್ದಾರೆ. ಅವರಿಗೆ ಸಂಬಂಧಪಟ್ಟಂತೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿದ್ದೇವೆ. ನಾವೇನು ವಿಕಲಚೇತನರಿಗೆ ರ್ಯಾಂಪು ಮತ್ತು ರೇಲಿಂಗ್ಸ್ ಮಾಡಿದ್ದೀವಿ, ಅದು ನಮ್ಮ ಹಿರಿಯ ನಾಗರಿಕರಿಗೂ ಸಹ ಅನುಕೂಲ ಆಗ್ತದೆ. ಹೇಗೆ ವಿಕಲಚೇತನರಿಗೆ ಪ್ರತ್ಯೇಕ ಸಾಲನ್ನು ಮಾಡಿದ್ದೀವೋ ಅದೇ ರೀತಿ ನಮ್ಮ ಹಿರಿಯ ನಾಗರಿಕರಿಗೂ ಸಹ ಪ್ರತ್ಯೇಕ ಸರದಿ ಸಾಲನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಪ್ರತ್ಯೇಕವಾಗಿ ಸಾಲಲ್ಲಿ ಒಳಗಡೆ ಕಳಿಸಿ ಮತ ಮಾಡಲಿಕ್ಕೆ ಅವಕಾಶ ಇದೆ. ಮೂರನೇದಾಗಿ ಹಿರಿಯ ನಾಗರಿಕರಿಗೆ ಕುತ್ಕೊಳ್ಳಿಕ್ಕೆ, ಬಂದ ಕೂಡಲೇ ಅಲ್ಲಿ ಕುತ್ಕೊಳ್ಳಿಕ್ಕೆ ಆಸನಗಳ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇವೆಲ್ಲವನ್ನೂ ಸಹ ಅವರಿಗೆ ಕಲ್ಪಿಸಲಾಗಿದೆ. ಜೊತೆಗೆ ಹಿರಿಯ ನಾಗರಿಕರಿಗೂ ಸಹ ಮನೆಯಿಂದ ಮತಗಟ್ಟೆಗೆ, ಮತಗಟ್ಟೆಯಿಂದ ಮನೆಗೆ ವಾಪಸ್ ಹೋಗಲಿಕ್ಕೆ ಸಾರಿಗೆ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ.
ಹಾಂ ಹಾಂ
ಹೀಗಾಗಿ ಎಲ್ಲ ಸೌಲಭ್ಯಗಳನ್ನು ಅವ್ರಿಗೂ ಸಹ ಕಲ್ಪಿಸಲಾಗಿದೆ.
ಅಂದರೆ ಹಿರಿಯ ನಾಗರಿಕರು ಕೂಡ ಮತಗಟ್ಟೆಗೆ ಬರೋದಕ್ಕೆ ತಮಗೇನಾದರೂ ವಾಹನದ ವ್ಯವಸ್ಥೆ ಬೇಕು ಅಂತಂದರೆ ಅವರು ಕೂಡ ಸಕ್ಷಮ್ ಆ್ಯಪ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕಾಗುತ್ತಾ?
ಸಕ್ಷಮ ಆಪ್ನಲ್ಲಿ ಅವರಿಗೆ ಅವಕಾಶ ಇರೋದಿಲ್ಲ. ಆದರೆ ಸ್ಥಳೀಯವಾಗಿ ಮತಗಟ್ಟೆ ಅಧಿಕಾರಿಗಳು ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಚುನಾವಣಾ ಕಾರ್ಯದಲ್ಲಿರ್ತಕ್ಕಂಥ ಅಧಿಕಾರಿಗಳ ಮನವಿಗಳು ಕೊಟ್ಕೊಂಡಾಗ ಅವರು ಅಲ್ಲಿಂದ ಸಾರಿಗೆ ವ್ಯವಸ್ಥೆಯನ್ನು ಮಾಡಿ ಬರಲಿಕ್ಕೆ ಅವಕಾಶಗಳನ್ನು ಕಲ್ಪಿಸಲಾಗಿದೆ.
ಹಾಗಾಗಿ ಸಾಕಷ್ಟು ಜನ ಹಿರಿಯ ನಾಗರಿಕರು ಈಗ ಮತವನ್ನು ಚಲಾಯಿಸೋದಕ್ಕೆ ಬಹಳ ಹುಮ್ಮಸ್ಸಿನಲ್ಲಿ ಇದ್ದಾರೆ. ಇಷ್ಟೊಂದೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ, ನಾವು ಯಾಕೆ ನಮ್ಮ ಹಕ್ಕನ್ನು ಚಲಾಯಿಸಬಾರ್ದು ಅಂತನ್ಬಿಟ್ಟು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ ಜಂಟಿ ನಿರ್ದೇಶಕರೇ. ನಮ್ಮ ಈ ಚುನಾವಣಾ ಪರ್ವ ದೇಶದ ಗರ್ವ ಸರಣಿಯಲ್ಲಿ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಮತದಾನಕ್ಕೆ ಬೇಕಾಗುವಂತಹ ಎಲ್ಲ ಸೌಲಭ್ಯಗಳ ಬಗ್ಗೆ ವಿವರವಾಗಿ ಹೇಳಿದ್ದೀರಾ. ನಮ್ಮ ಕೇಳುಗರಿಗೆ ಈ ವೇದಿಕೆಯನ್ನು ಉಪಯೋಗಿಸಿಕೊಂಡು, ಅದರಲ್ಲೂ ಮುಖ್ಯವಾಗಿ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಮೇಡಮ್, ಇಲ್ಲಿ ಭಾಳ ಮುಖ್ಯವಾಗಿ ನಾವು ಎಲ್ಲ ಮತದಾರರು ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಉದ್ದೇಶದಿಂದ, ಅದರಲ್ಲೂ ವಿಶೇಷವಾಗಿ ವಿಕಲಚೇತನರು ಮತ್ತು ನಮ್ಮ ಹಿರಿಯ ನಾಗರಿಕರು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಬಂದಿದ್ದೇವೆ. ಜೊತೆ ಜೊತೆಗೆ ಈಗ ನಮ್ಮ ರಾಷ್ಟ್ರೀಯ ಮತದಾರರ ದಿನ ಅಂತೇಳಿ ನಾವು 25 ಜನವರಿ 24ರಂದು 2024ರಂದು ರಾಷ್ಟ್ರೀಯ ಮತದಾರರ ದಿನಾಚರಣೆ ದಿನವನ್ನು ಸಹ ಆಚರಣೆ ಮಾಡಿದ್ದೀವಿ. ಅಲ್ಲಿಂದಲೂ ಸಹ ನಾವು ಪ್ರತಿನಿತ್ಯ ಎಲ್ಲ ಮತದಾರರಿಗೆ ಜಾಗೃತಿಯನ್ನು ಮೂಡಿಸ್ತಾ ಬರ್ತಾ ಇದ್ದೀವಿ. ಅನೇಕ ಸ್ವೀಪ್ ಆ್ಯಕ್ಟಿವಿಟೀಸ್ಗಳನ್ನು, ಸ್ವೀಪ್ ಕಾರ್ಯಕ್ರಮಗಳನ್ನು ಸಹ ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲೂ ಭಾಳ ಮುಖ್ಯವಾಗಿ ಜಾಥಾಗಳಿರ್ಬೋದು, ರಂಗೋಲಿ ಸ್ಪರ್ಧೆ ಇರ್ಬೋದು, ಮೂರು ಕಾಲು ಓಟ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಆಯಾ ಭಾಗದ ಒಂದು ಕಲೆ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಮಂಗಳೂರು, ಉಡುಪಿ ಕಡೆ ಅದು ಯಕ್ಷಗಾನವನ್ನು ಮಾಡ್ತಕ್ಕಂಥದ್ದು, ಕೋಲಾಟವನ್ನು ಮಾಡ್ತಕ್ಕಂಥ, ಹೀಗೆ ಆಯಾ ಸಂಬಂಧಪಟ್ಟಿರ್ತಕ್ಕಂಥ ಪ್ರದೇಶಕ್ಕೆ ಅನುಗುಣವಾಗಿರ್ತಕ್ಕಂಥ ಒಂದು ಜಾಗೃತಿಯನ್ನು ಮೂಡಿಸ್ತಾ ಬರಲಾಗ್ತಾ ಇದೆ. ಅದರಲ್ಲೂ ಭಾಳ ಮುಖ್ಯವಾಗಿ ನಾವು ಒಂದು ಮುಖ್ಯವಾಗಿರ್ತಕ್ಕಂಥ ಧ್ಯೇಯವಾಕ್ಯವನ್ನು ಇಟ್ಕೊಂಡಿದ್ದೇವೆ. ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ ಅಂತಕ್ಕಂಥ ಒಂದು ಸಂದೇಶವನ್ನು, ಆ ಧ್ಯೇಯವಾಕ್ಯವನ್ನು ಎಲ್ಲ ಕಡೆ ನಾವು ಅದನ್ನು ಸಾರ್ತಾ ಇದ್ದೇವೆ. ಜೊತೆ ಜೊತೆಗೆ ನಾವು ಪ್ರತಿಜ್ಞಾವಿಧಿಯನ್ನು, ಚುನಾವಣಾ ಪ್ರತಿಜ್ಞಾವಿಧಿಯನ್ನು ಸಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಬೋಧನೆ ಮಾಡ್ತಾ ಬರ್ತಾ ಇದ್ದೇವೆ. ಈ ರೀತಿಯಾಗಿ ಸಾಕಷ್ಟು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರಲಾಗಿದೆ. ಅಂತಿಮವಾಗಿ ಏನು ಅಂತ ಹೇಳಿದ್ರೆ, ಇವೆಲ್ಲವುಗಳ ಉದ್ದೇಶ ಯಾರೊಬ್ಬರೂ ಸಹ ಮತದಾನದಿಂದ ಹೊರಗಡೆ ಉಳಿಬಾರ್ದು, ಎಲ್ಲರೂ ಸಹ ಬಂದು ಮತವನ್ನು ಚಲಾಯಿಸಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ.
ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ ಜಂಟಿ ನಿರ್ದೇಶಕರೇ. ನಿಮ್ಮ ಎಲ್ಲ ಮಾತುಗಳನ್ನು ನಮ್ಮ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಗಮನಿಸ್ತಾರೆ. ಅವರು ಕೂಡ ತಪ್ಪದೆ ಏಪ್ರಿಲ್ 26 ಮತ್ತು ಮೇ 7ನೇ ತಾರೀಖಿನಂದು ತಪ್ಪದೆ ಮತ ಚಲಾಯಿಸ್ತಾರೆ ಅನ್ನುವ ಭಾವನೆಯೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ,
ಮತದಾನ ಮಾಡಿ ಗೆಲ್ಲಿಸೋನು ನೀನೆ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ,
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ ನಾವು ಬಂದೇವ, ನಾವು ಬಂದೇವ,
ಸುದ್ದಿ ತಂದೇವ, ಸುದ್ದಿ ತಂದೇವ,
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳದಕ್ಕ,
ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ.
ಏ ಚುನಾವಣೆ ದಿನ ಯಾವಾಗಂತ ಗೊತ್ತಾ?
ನಿಮ್ಮ ಓಟಿನ ಬೂತು ಗೊತ್ತಾ?
ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾ?
ಹಾ ಹೌದಪ್ಪ.
voter ಹೆಲ್ಪ್ ಲೈನ್ ಪೊಂದಿದ್ದರಾಯ್ತಾ ಮಾಡಿ.
ಹೇ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ?
ಮತ ಹಾಕೋರ್ ತಯಾರಿ ಏನ್ ಬೇಕಾ?
ಹೇಳಪ್ಪ.
voter ID ಸರಿ ಇದ್ಯಾ ಕಂಡ್ರ, ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತೆಗೆದಿಟ್ರ.
ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು?
ಮತದಾರರ ಪಟ್ಟೀಲಿ ಹೆಸರೈತ ಅಂತ ಕಂಡ್ರ ಮಾಡಿ.
ಹೇ ಮತದಾರರ ಪಟ್ಟೀಲಿ ನೋಡಿರೇನ ನಿಮ್ ಹೆಸರ? ನೀವು ನೋಡಿರೇನ ನಿಮ್ ಹೆಸರ?
ಹೆಸರಿಲ್ದಿದ್ರ ಏನ್ ಮಾಡ್ಬೇಕು ಯಪ್ಪ?
1950 ಸಹಾಯವಾಣಿ ನಂಬರ್ ಅದ, ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ.
ಹೌದೇನ?
ಹೌದೋಯಪ್ಪ.
ಅದ್ರ ಜೊತೆ ಮೊಬೈಲ್ನಾಗ
voter ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಮಾಡಿ.
ಹೇ ರಜೆಯು ಸಿಕ್ತಂತ ಊರ್ ಸುತ್ತಾಕ ಹೊಂಟ್ರ್ಯಾ, ಸಿನಿಮಾ ಟಿಕೆಟ್ ಅಂತ ಕುಂತ್ರ್ಯಾ.
ಮತವ ಹಾಕ್ದಿದ್ರ
ಏನಾಗ್ತೈತಿ ಗೊತ್ತಾ?
ನಿಮ್ಮ ಭವಿಷ್ಯ ಗೋತಾ ತಾ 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 ಮಾಡಿ.
ಹೇ ಆಜುಬಾಜು ಮಂದಿಗೆಲ್ಲ ರೊಕ್ಕ ಏನ್ರ ಕೊಟ್ರ್ಯಾ, ಸೀರೆ ಕುಕ್ಕರ್ ಆಮಿಷಾನ ಇಟ್ರ,
ಚಿಲ್ರೆ ಕಾಸಿಗೆ ಓಟನ್ನು ಮಾರ ಕೆಟ್ರ,
ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಯಪ್ಪ? ಮೊಬೈಲ್ನಾಗ ಸಿ ವಿಜಿಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ.
ಮಾಡಿದ್ರ ಏನಾಗ್ತದೋ ಯಪ್ಪ?
ಶಿಷ್ಟ ರಕ್ಷಣೆ ಆಗ್ತೈತಿ, ದುಷ್ಟ ಶಿಕ್ಷಣ ಆಗ್ತೈತಿ ಓಯಪ್ಪ.
ದೇಶ ಸುಭೀಕ್ಷವಾಗುತ್ತೈತ ತ ತ ತ ಮಾಡಿ.
ಹೇ ಮನೇಲಿ ವಯಸ್ಸಾದ ಅಜ್ಜ ಅಜ್ಜಿ ಇದ್ರ,
ವಯಸ್ಸಾದ ಅಜ್ಜ ಅಜ್ಜಿರಿದ್ರ,
ವಯಸ್ಸಂದ್ರ 60 ಇಲ್ಲ 70?
85 ವರ್ಷ ಮೇಲ್ಪಟ್ಟವರಿದ್ರ.
ಇದ್ರ ಏನ್ಲೆ ತಮ್ಮ?
ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ.
ಹೌದೇನಾ?
ಅಷ್ಟೇ ಅಲ್ಲ, ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ.
ಆಹಾ, ಇದಪ್ಪ ಚಲೋ ವಿಷಯ.
ಇಷ್ಟೆಲ್ಲ ಸೌಕರ್ಯ ಇದ್ದ ಮೇಲೆ ಏನ್ ಮಾಡ್ಬೇಕು?
ಜವಾಬ್ದಾರಿಯಿಂದ ಮತ ಚಲಾಯಿಸ್ಬೇಕ ಮಾಡಿ. ಹೇ ಮತಗಟ್ಟೆಲಿ ಮೂಲ ಸೌಕರ್ಯ ಇತ್ತ,
ಎಲ್ಲ ಮೂಲ ಸೌಕರ್ಯ ಇತ್ತ,
ವೀಲ್ ಚೇರು ದಾರಿ ಐತಿ, ಕುಡಿಯಾಕ ನೀರು ಐತಿ,
ಶೌಚಾಲಯ ಕೂಡಿ ಎಲ್ಲ ಸೌಲಭ್ಯ ಐತಿ.
ಆಹಾ, ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು vote ಮಾಡೋದೇ.
ಏನಂದ್ರಿ?
ಈ ಸಾರಿ ಓಟು ನಮ್ದೇ they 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 ಮಾಡಿ.